ನಿಮ್ ಭಾಷೆದಾಗ ಹೇಳ್ಬೇಕಂತಂದ್ರೆ ಪಕ್ಕದ ಮನೆಯ ಆಂಟಿ ಅಂತ ಕಿಮ್ಮತ್ತಿನ ಸೀರೆ ಉಟ್ರಾಕಿಗೆ ಅವು ಅಂತ ಕರಿಯಕ್ ಮನಸ್ಸು ಬರಲ್ಲ. ನಮ್ಮವ್ವ ಹರಕ ಸೀರೆ ಉಟ್ರು ಕೂಡ ಆಕಿ ಹಡದ ಅವನ. ಹಂಗ ಬೇರೆ ಭಾಷೆ ಎಷ್ಟೇ ಚೆನ್ನಾಗಿ ಬರುತ್ತೆ, ಎಷ್ಟಾ ಸ್ಟೈಲಿಶ್ ಆಗಿ ಮಾತಾಡ್ತೀವಿ ಅಂತಂದ್ರು ಕೂಡ ಕನ್ನಡ ಮಾತಾಡದಷ್ಟು ಆನಂದ ಬೇರೆ ಭಾಷೆಗೆ ನನಗಂತೂ ಸಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ ಅಭಿಮಾನ ಇರೋಣ. ಇವತ್ತೇನಾಗೈತಿ ಅಂತಂದ್ರೆ ಕನ್ನಡವನ್ನ ಕನ್ನಡಿಗರಿಂದಲೇ ಉಳಿಸ್ಬೇಕಂತ ಅನಿವಾರ್ಯತೆಗೆ ನಾವೆಲ್ಲರೂ ಕೂಡ ಬಂದು ಬಿಟ್ಟಿರೋದ್ರಿಂದ ಬದಲಾಗೋಣ. ಈ ವರ್ಷದಿಂದ ಬದಲಾವಣೆ ನಮ್ಮಿಂದ ಪ್ರಾರಂಭಗೊಳ್ಳಲಿ ಅಂತಕ್ಕಂಥ ಭಾವನೆಯೊಂದಿಗೆ ಎಷ್ಟು ಸಾಧ್ಯವೋ ಅಷ್ಟು ಕನ್ನಡವನ್ನ ಬಳಸೋಣ, ಎಷ್ಟು ಸಾಧ್ಯವೋ ಅಷ್ಟು ಕನ್ನಡದ ಪುಸ್ತಕಗಳ ಜೊತೆ ಜೊತೆಗೆ ಬೇರೆ ಪುಸ್ತಕಗಳನ್ನು ಓದೋಣ, ಬುದ್ಧಿಯನ್ನ ಬೆಳೆಸಿಕೊಳ್ಳೋಣ. ಆದ್ರೆ ಅಭಿಮಾನ ಸ್ವಾಭಿಮಾನ ಅಂತ ಬಂದಾಗ ಅದು ಪ್ರಥಮವಾಗಿ ಕನ್ನಡವಾಗಿರ್ಲಿ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ, ಅವಾಗಿನ ಕಾಲದವರೆಲ್ಲ ನಿಮ್ಮ ಅಜ್ಜ ಮುತ್ತಜ್ಜ ಅವರೆಲ್ಲರೂ ಕನ್ನಡಕ್ಕೋಸ್ಕರ ಹೋರಾಡಿದ್ರು. ಇವತ್ತೇನಾಗೈತಿ ಅಂತಂದ್ರೆ ತಂದೆ ಕನ್ನಡ ನಾಡಿನ ಹೋರಾಟಗಾರ ಆದ್ರೆ ಮಗ ಆಂಗ್ಲ ಸಂಸ್ಕೃತಿಯ ಮೋಜುಗಾರ ಆಗಿದ್ದಾನೆ. ತಾಯಿ ದೇವ ಪೂಜೆಯ ಭಾಮತೆಯಾದರೆ ಮಗಳು ಸೌಂದರ್ಯ ಸ್ಪರ್ಧೆಯ ರೂಪವತಿ ಆಗಿದ್ದಾಳೆ. ಗುರು ವಿದ್ಯೆ ವಿವೇಕದ ಆಚಾರ್ಯ ಆಗಿದ್ರೆ ಶಿಷ್ಯ ಅವಿದ್ಯ ವಿವೇಕದ ಚಪಲಾಚಾರ್ಯ ಆಗಿದ್ದಾನೆ. ಇದೆಲ್ಲ ಬದಲಾವಣೆ ಆಗ್ಬೇಕು. ತಂದೆ ಹಂಗ ಮಗ ಇರ್ಬೇಕು, ತಾಯಿ ಹಂಗ ಮಗಳು ಇರ್ಬೇಕು, ಗುರುವಿನಂಗ ಶಿಷ್ಯ ಇರ್ಬೇಕು ಅಂತಂದ್ರೆ ಕನ್ನಡ ಹೃದಯದೊಳಗಿರ್ಬೇಕು, ನುಡಿದ್ರೆ ಕನ್ನಡ ಆಗಿರ್ಬೇಕು. ನಾವೇನ್ ನುಡಿತೀವಲ್ಲ ಕನ್ನಡದಷ್ಟು ಸುಲಲಿತವಾಗಿರ್ತಕ್ಕಂಥದ್ದು, ಕನ್ನಡದಷ್ಟು ಮಧುರವಾಗಿರ್ತಕ್ಕಂಥ ಭಾಷೆ ಮತ್ತೊಂದಿಲ್ಲ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ರತ್ನಗಳು ಕೂಡ ಕನ್ನಡದ ಕವಿ, ಕನ್ನಡ ತುಂಬಾ ಚೆನ್ನಾಗಿ ಬಳಸಿದ್ರು, ತುಂಬಾ ಚೆನ್ನಾಗಿ ಹಾಡ್ತಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು. ಅವ್ರದ್ದು ಯಾವ್ದಾರ ಒಂದು ಪದ್ಯ ಹೇಳು ಅಂತಂತಂದ್ರೆ ನರ್ಕಕ್ಕೆ ಕಳಿಸಿ, ನಾಲ್ಗೆ ಸೇರಿಸಿ, ನನ್ ಬಾಯಿ ಹೊಲ್ದು ಹಾಕಿದ್ರು ಕೂಡ ಮೂಗ್ನಲ್ಲಿ ಕನ್ನಡ ಮಾತಾಡ್ತೀನಿ ಅಂತ ಹೇಳ್ತಾನ ಅಂತ. ನೋಡ್ರಿ ಎಂತ ಕನ್ನಡ ಅಭಿಮಾನ ಇತ್ತು ಅಂತಂದ್ರೆ ಕನ್ನಡವನ್ನ ಕೇಳ್ತಾರೆ. ಹಂಗೆ ಮಾತಾಡ್ತಾ ಮಾತಾಡ್ತಾ ಅವನಿಗೆ ಕೇಳ್ತಾನೆ, ನಿನಗೆ ಜೀವನದಲ್ಲಿ ಯಾವ್ದು ಮುಖ್ಯ ಅಂತ ಕೇಳಿದಾಗ ಆತ ಹೇಳ್ತಾನೆ, ನನಗೆ ಅಂದ್ರೆ ಮೂರೇ ಬಹಳ ಪ್ರೀತಿ ಮಾಡ್ತಿದ್ದದು, ಹೆಂಡ ಹೆಂಡತಿ ಕನ್ನಡ ಪದಗಳು ಅಷ್ಟೇ. ಅವನಿಗೆ ಯಾರ ಕೇಳಿದ್ರ ನಿನಗ್ ಜೀವನದಾಗ ಏನ್ ಇಷ್ಟ, ರೊಕ್ಕ ಹಣ ಆಸ್ತಿ ಅಂತಸ್ತಂದ್ರ ಅದು ಯಾವ್ದಿಲ್ಲ, ನನಗ್ ನನ್ನ ಹೆಂಡತಿ, ನನಗ್ ಹೆಂಡ ಮತ್ತು ಕನ್ನಡ ಇಟ್ಟ ಸಾಕು ಅಂತ ಹೇಳಿ. ಈ ಮೂರೊಳಗಡೆ ನಿನಗೆ ಯಾವ್ದನ್ನ ಆಯ್ಕೆ ಮಾಡ್ಕೊಳ್ತಿ ಅಂತ ಮೂರೇ ನಾವು ನಿನಗೆ ಕಡೆ ಖಂಡಿತವಾಗಿ ಕೇಳಿದ್ವಿ ಅಂದ್ರೆ ಈ ಮೂರೊಳಗಡೆ ಇದ್ರೊಳಗೆ ತುಂಬಾ ಇಷ್ಟ ಯಾವ್ದು ಅಂತ ಕೇಳಿದಾಗ ನನಗ್ ಬೇಕಾದ್ರೆ ಹೆಂಡತಿ ಹೋಗ್ಲಿಕ್ಕಾರೆ ಹೆಂಡ ಕನ್ನಡ ಇರ್ಲಿ ಅಂತ ಅಂದಂತೆ. ಸರಿ ಹಾಗಾದ್ರೆ ಇನ್ ಹೆಂಡನೂ ಬಿಡ್ತೀಯೋ ಕನ್ನಡ ಬಿಡ್ತೀಯೋ ಅಂತ ಕೇಳಿದಾಗ ಹೆಂಡ ಬಿಟ್ರೆ ಬಿಟ್ನಿ ಕರೆ, ಆದ್ರೆ ಕನ್ನಡ ಮಾತ್ರ ಬಿಡಂಗಿಲ್ಲ ಅಂತ. ಇದು ನಿಜವಾದ ಕನ್ನಡದ ಅಭಿಮಾನ ಅಂತಕ್ಕಂಥದ್ದು. ನಾವು ಎಲ್ಲಿ ತನ ಕನ್ನಡ ಅಭಿಮಾನ ತೋರಿಸ್ದ ಅಂದ್ರೆ ಆತನ ಎಲ್ಲ ಪ್ರೇಮ ಕವಿತೆ ಒಳಗಡೆ ನೀವು ಗಮನಿಸಿ ನೋಡಿದ್ರಿ ಅಂತಂತಂದ್ರೆ ಪ್ರತಿಯೊಂದನ್ನು ಕೂಡ ಅಚ್ಚ ಕನ್ನಡದೊಳಗಡೆ ತುಂಬಾ ಅದ್ಭುತವಾಗಿ ಮುತ್ತು ಪವಣಿಸಿದ ಹಾಗೆ ಪವಣಿಸ್ತಕ್ಕಂಥ ಪದಗಳು ಕನ್ನಡದ ಲಾಲಿತ್ಯವನ್ನ ಅಲ್ಲಿ ನಾವು ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಹಿಂಗೆ ಹಲವಾರು ಜನ ಇದ್ದಾರೆ. ನಮ್ಮ ಹಡದವ್ವ ನಮ್ಮನ್ನ ಸಣ್ಣಕ್ಕಿದ್ದಾಗ ನಮಗ್ ಹೇಳ್ಯಾಳ, ಎಂತ ಮಾತು ಹೇಳ್ಯಾಳ ಅಂತಂತಂದ್ರೆ, ಜೋಗುಳದ ಹರಕೆ ಇದು ಮರೆಯದಿರು ಕಂದ, ಮರೆತರೋ ಅಯ್ಯೋ ನೀ ಮರೆತಂತ ನನ್ನ ಅಂತ ಹೇಳಿದಳು. ಯಾಕೆ ಅಂದ್ರೆ ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ ಅಂತ ಹೇಳ್ಯಾಳ. ಆ ನೆಲೆಗಟ್ಟಿನೊಳಗಡೆ ಹಡ.
ತಾಯಿ ಹರಕೆಯದ, ಕನ್ನಡ ತಾಯಿ ಭುವನೇಶ್ವರಿ ಶ್ರೀಮಂತೆ ಅದಳ, ಆಕೆ ಮುಡಿಗೆ ಹೂವಿಡ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ ಇವತ್ತು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯವರು ಗೋಕಾಕದೊಳಗಡೆ ಹಮ್ಮಿಕೊಂಡಿರ್ತಕ್ಕಂಥ ಈ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ, ಕರುನಾಡೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಹರ್ಷತೆಯನ್ನು ವ್ಯಕ್ತಪಡಿಸ್ತಾ ಒಂದು ಸ್ವಲ್ಪ ಬಿರುಸು ಮಾತಾಡೀನಿ, ಏನು ಬೇಸರ ಪಟ್ಕೋಬೇಡ್ರಿ, ನಿಮ್ಮ ಮ್ಯಾಲಿನ ಕಾಳಜಿ ಮತ್ತು ಕಳಕಳಿಯಿಂದ ಮಾತಾಡೀನಿ ಅಟ್ಟ ನಾನು. ಯಾಕಂದ್ರೆ ನನಗೆ ಯುವಕರು ಈ ದೇಶದ ಏನು ಶಕ್ತಿ ಅಂತ ನಾವು ಕರೀತೇವೆ ನೋಡು. ಕನ್ನಡ ರಾಜ್ಯೋತ್ಸವದಲ್ಲಿ ಕೂಡ್ಕೊಂಡಿದೀವಿ, ಭಾಷೆ ಸಡನ್ ಆಗಿ ಬೇರೆ ಭಾಷೆ ಸಡನ್ ಆಗಿ ಬಾಯಲ್ಲಿ ಬರ್ತಿರ್ತದ. ಅದೇ ಅದೇ ಅಭಿಮಾನ ಬಂತು ಅಂತಂತಂದ್ರೆ ಅದನ್ನ ಮರ್ತು ನಮ್ಮ ಭಾಷೆ ನಾವು ಶಬ್ದಗಳನ್ನು ಹುಡುಕ್ಲಿಕ್ಕೆ ಶುರು ಮಾಡ್ಬೇಕು, ಹುಡುಕ್ಲೇಬೇಕಾಗಿರ್ತಕ್ಕಂಥ ವ್ಯವಸ್ಥೆ ಇದೆ. ಹೀಗಾಗಿ ಇವತ್ತಿನ ಯುವಕರೆಲ್ಲರೂ ಕೂಡ ದುಶ್ಚಟರ ದಾಸರಾಗುತ್ತಿರೋದ್ರ ತುಂಬಾ ನೋವಿನ ಸಂಗತಿ ಆಗ್ಬಿಟ್ಟಿದೆ ನಮ್ಗೆಲ್ಲಾನು ಕೂಡ.
ಹಾ, ನಮ್ಮ ಇಂಗ್ಲೀಷ್ ಟೀಚರ್ ಇದೆಲ್ಲ ಇಂಗ್ಲೀಷ್ ಮಾತಾಡಿ ಇಂಗ್ಲೀಷ್ ಮಾತಾಡಿ ಅಂತಾರೆ.
ಇದು ಎಲ್ಲಿಂದ ಶುರು ಆಗ್ಬೇಕು ಅಂದ್ರೆ ಮನೆಯಿಂದ ಪುಟ್ ಪುಟ್ ಮಕ್ಕಳಾಗಿದ್ದಂಗೆನೆ ನಾವು ಸಂಸ್ಕಾರ ಕಲಿಸ್ಬೇಕು.
ನಾ ಕನ್ನಡ ಮಾತಾಡ್ತೇನೆ ಅವ್ರು.
ವಯಸ್ಸಿಗೆ ಬಂದ ಬಳಿಕ ಹುಡುಗರನ್ನ ಕರ್ಕೊಂಡು ಬಂದು ಅಜ್ಜ ಸ್ವಾಮಿ ನನ್ನ ಮಗ ಮಾತು ಕೇಳವಲ್ಲ, ಒಂದ್ ದಾರ ಮಾಡಿಕೊಡು, ಚೀಟಿ ಮಾಡಿಕೊಡು, ತಾಯ್ತಾ ಕೊಡು ಅಂತಂದ್ರೆ ಎಲ್ಲಾರೋ ಬಾಟ್ಲಿ ಬಿಟ್ಟು ಬರ್ತಾವತ್ತು ಮಾಡ್ರಿ ನಾವು. ಇಲ್ಲ, ಮನ್ಯಾಗ ಮೊದಲು ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅಂತ ಕುವೆಂಪು ಅವ್ರೇನ್ ಹೇಳ್ಯಾರ. ಹಂಗ ನಿಮ್ಮ ನಿಮ್ಮ ಮನ್ಯಾಗ ನಿಮ್ಮ ಮಕ್ಕಳಿಗೆ ಚಂದ ವಿದ್ಯಾಭ್ಯಾಸ ಕಲಿಸಿದ್ರಿ ಅಂತಂತಂದ್ರೆ, ಚಾಣಕ್ಯನ ಮಾತು ಹೇಳಿ ನನ್ನ ಮಾತಿಗೆ ವಿರಮಿಸ್ತೇನೆ. ಮಾತಾ ಶತ್ರು ಪಿತಾ ವೈರಿ ಬಾಲ ಏನನ ಪಾಠಿತ ಸಭಾ ಮಧ್ಯನ ಶೋಭತೆ ಹಂಸ ಮಧ್ಯೆ ಬಕೋಯತ ಅಂತ ಚಾಣಕ್ಯ ಮಹರ್ಷಿ ಹೇಳ್ತಾನೆ. ತಂದೆ ತಾಯಿಗಳ ಶತ್ರುಗಳು ವೈರಿಗಳಾಗ್ತಿರ ಯಾವಾಗ ಅಂದ್ರೆ ಬಾಲ್ಯದಲ್ಲಿ ಒಳ್ಳೆ ಸಂಸ್ಕಾರ ಕಲಿಸದೇ ಇದ್ದಾಗ. ಈ ಪ್ರಪಂಚದೊಳಗಡೆ ಹಂಸ ಪಕ್ಷಿಗೆ ಬಕ ಪಕ್ಷಿಗೆ ಜೋಡಿಸಿ ಹೇಳ್ತಾರ ಅವ್ರ ಏನಂತ, ಹಂಸ ಮಕ್ ಹಂಸ ಪಕ್ಷಿ ಹಂಗ ನಿಮ್ಮ ಮಕ್ಕಳಾಗ್ಬೇಕು. ಯಾಕಂದ್ರೆ ಹಂಸಕ್ಕ ಹಾಲು ನೀರು ಕೂಡಿಸಿಟ್ರೆ ಹಾಲು ಕುಡಿತದ, ನೀರು ಬಿಡ್ತದ. ಹಂಸ ಕ್ಷೀರನ್ಯಾಯ ಅಂತ ಸಂಸ್ಕೃತದೊಳಗ ವ್ಯಾಕರಣ ಸೂತ್ರ ಅದ. ಅಲ್ಲಿ ಹಂಸಕ್ಕೆ ಹಾಲು ನೀರು ಕೂಡಿಸಿಟ್ರೆ ಹಾಲು ಕುಡಿತೈತಿ, ನೀರು ಬಿಟ್ಟು ಬಿಡ್ತದ. ಹಂಗೆ ಬಕ ಪಕ್ಷಿಗೆ ಎಡ್ಡು ಕೂಡಿಸಿಟ್ರೆ ಎಡ್ಡು ಕುಡ್ಕೊಂಡ್ಬಿಡ್ತದ. ಹಂಗೆ ಸಮಾಜದೊಳಗೆ ಒಳ್ಳೇದು ಕೆಟ್ಟದ್ದೈತಿ. ನಿನ್ನ ಮಗ ಮುಂದೆ ದೊಡ್ಡವಾದ ಬಳಿಕ ಒಳ್ಳೇದ್ ತಗೋಬೇಕಾಗಿತ್ತು ಅಂದ್ರೆ ಹಂಸ ಪಕ್ಷಿ ಹಂಗ ಬಾಲ್ಯದಲ್ಲಿ ಸಂಸ್ಕಾರ ಕಲಿಸುವಂತಕ್ಕಂಥ ಮಾತನ್ನ ಚಾಣಕ್ಯ ಮಹರ್ಷಿ ಹೇಳ್ತಾನೆ. ಆ ರೀತಿ ಒಳಗಡೆ ಬಾಲ್ಯದಲ್ಲಿ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕಲಿಸೋಣ, ಬೇರೆ ಭಾಷೆಗಳನ್ನ ಕಲಿಸೋಣ. ಆದ್ರೆ ಕನ್ನಡದ ಬಗ್ಗೆ ಮೋಹ, ಕನ್ನಡದ ಬಗ್ಗೆ ವ್ಯಾಮೋಹ, ಕನ್ನಡದ ಬಗ್ಗೆ ಅಭಿಮಾನ, ಕನ್ನಡದ ಬಗ್ಗೆ ಸ್ವಾಭಿಮಾನ, ಭುವನೇಶ್ವರಿಯ ಬಗ್ಗೆ ಗೌರವಾಭಿಮಾನ ಇದ್ದಾಗ ಮಾತ್ರ ನಾವು ಕನ್ನಡ ನಾಡಿನಲ್ಲಿ ಜನಿಸಿದ್ದಕ್ಕೆ ಸಾರ್ಥಕತೆ ಆಗತ್ತೆ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ ಈ ಕಾರ್ಯಕ್ರಮದ ಆಯೋಜಕರಾಗಿರ್ತಕ್ಕಂಥ ನಮ್ಮ ಪ್ರೀತಿಯ ಹುಡುಗ ಸುನೀಲ್ ತೆಗ್ಗಿನಮನಿ, ಆತ ಮೊನ್ನೆ ಫೋನ್ ಮಾಡಿದಾಗ ಬಹಳ ಈಗೊಂದು ತಿಂಗಳ ಹಿಂದೆಗಳ ಫೋನ್ ಮಾಡ್ದ.